ಟಿವಿ ಮತ್ತೆ ಮೂವಿ ಆರ್ಟಿಸ್ಟ್ ಆಗಿ ಕೆಲಸ ಮಾಡಿದಿರಿ, ನಿಮ್ಮ ದಸರಾ ಹೇಗಿತ್ತು?
ನಮ್ಮ ದಸರಾನ ಈಗ ತಾನೇ ಅಲ್ಲಿ ಮಾತಾಡಿದೆ.
ಹ್ಮ್
ನಮ್ಮ ಕಾಲದ ದಸರಾಕ್ಕೂ ಈಗಿನ ದಸರಾಕ್ಕೂ ಏನು ವಿಶೇಷತೆ, ಅವತ್ತೇನಿತ್ತು ಒಂದು ಇದನ್ನು ನಿಮಗೆ ಇವತ್ತು ತಿಳಿಸ್ತೀನಿ.
ಹ್ಮ್ ಹ್ಮ್ ಸರಿ.
ನಮ್ಮ ಮನೆ ಇದು, ನಾವೆಲ್ಲ ಓಡಾಡೋ ಜಾಗ.
ಹ್ಮ್ ಹ್ಮ್ ಸರಿ.
ನಮ್ಮ ಮನೆ ಇಲ್ಲೇ ಗಣಪತಿ ದೇವಸ್ಥಾನದ ಹಿಂಭಾಗ, ಎಲ್ರಿಗೂ ಗೊತ್ತಿರೋದೆ ಜೂ.ನರಸಿಂಹಮೂರ್ತಿ.
ಹ್ಮ್
ಎಲ್ಲಕ್ಕಿಂತ ಮೊದಲು ನಾನು ಹೇಳೋ ವಿಷಯ ಏನಪ್ಪ ಅಂದರೆ, ಇದು ನಾಡಹಬ್ಬ ದಸರಾ ಅಂತ ಕರೆದ್ರೂ ಅದಕ್ಕೊಂದು ವಿಶೇಷತೆ ಇದೆ.
ಹ್ಮ್
ಇದು ವಿಶ್ವವಿಖ್ಯಾತ ಮೈಸೂರು ದಸರಾ ಮಹೋತ್ಸವ ಅವತ್ತಿನ ಮಹಾರಾಜರ ಕಾಲದಿಂದ.
ಹ್ಮ್
Not only for India, not only for Karnataka, ವಿಶ್ವವಿಖ್ಯಾತ ಮೈಸೂರು ದಸರಾ ಮಹೋತ್ಸವ ಇದು.
hmm hmm
ಯಾಕೆಂದರೆ ಅವತ್ತು ರಾಜರು ಜಂಬೂ ಸವಾರಿ ಎಂದಾಗ ಆನೆ ಮೇಲೆ ಮೆನಗಡೆ ಹಿಂದ್ಗಡೆ ಕೂತ್ಕೊಂಡು, ಇವತ್ತು ಚಾಮುಂಡೇಶ್ವರಿ ಹಿಂದ್ಗಡೆ ಅವರು ಆನೆ ಮೇಲೆ ಅವರೇ ಬರ್ತಿದ್ರು.
ಹ್ಮ್
ಜಯಚಾಮರ ಶ್ರೀಕಂಠತ್ತಾರ್ ಫಾದರು, ಜಯಚಾಮರಾಜೇಂದ್ರ ಒಡೆಯರು, ಅವರು ಚಾಮರಾಜ ಒಡೆಯರು ಎಲ್ಲ. ನಾವೆಲ್ಲ ಹುಡುಗರಾಗಿದ್ದಾಗ ನಮ್ಮ ತಂದೆಯವರು ನಮ್ಗೆ ತೋರಿಸಿದ್ರು.
ಸರಿ.
ಆವತ್ತಿನ ಜನಜಂಗುಳಿ ಇಲ್ಲಿ ಭಾಳ ಇರೋದು ಅವಾಗ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇವತ್ತು ದಸರಾ ಓಪನ್ ಆಗಿದೆ, ಚಾಮುಂಡಿ ದೇವಸ್ಥಾನ ಅವರು ಉದ್ಘಾಟನೆ ದೇವ್ರನ್ನ ಮಾಡ್ತಾ ಇದ್ದಾರೆ. ಅವತ್ತು ಆ ಥರ ಎಲ್ಲ ಅವರು ಅರಮನೆಯಿಂದ ಸಂಪ್ರದಾಯಂತೆ ಮಾಡ್ಕೋತಾ ಇದ್ರು.
ಹ್ಮ್ ಹ್ಮ್
ಈ ಹತ್ತು ದಿನ ಏನಪ್ಪ ವಿಶೇಷ ಅಂದಾಗ, ನೀವು ಏನು ಎಷ್ಟೋ ಜನ ದರ್ಬಾರೇ ನೋಡಿಲ್ಲ, ಖಾಸಗಿ ದರ್ಬಾರ ಕೆಲವರು ನೋಡಿರ್ಬೋದು, ಈಗ ಅದು ನಡೀತಿದೋ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಆ ದರ್ಬಾರ್ ಅಲ್ಲಿ ಇದೆಯಲ್ಲ ಎಂಟ್ರಿ, ಮೈದಾನ ಪೂರ್ತಿ ದಿನ ಜನ ತುಂಬ ಜನ ಸೇರೋರು.
ಹ್ಮ್ ಹ್ಮ್
ಏನಪ್ಪ ಆ ದರ್ಬಾರ್ ವಿಶೇಷ, ಅದನ್ನು ನಾನು ಇವತ್ತು ನಿಮಗೆ ಎಷ್ಟೋ ಜನ ಗೊತ್ತಿಲ್ಲ, ಅದು ಹೇಳ್ತೀನಿ. ಏನು ದರ್ಬಾರು? ಇಲ್ಲೆಲ್ಲಕ್ಕಿಂತ ಹೆಚ್ಚಾಗಿ ಸಯಾಜಿರವ್ರ ಪೂರ್ತಿ ಬಟ್ಟೆ ಅಂಗಡಿಗಳೇ ಇವೆ. ಈಗ ಆವಾಗ ದೇವರಾಜ ರೋಡ್ ಇನ್ನಿಲ್ಲ ಇನ್ನೂ.
ಹ್ಮ್ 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 ಹೌದು.
ಈಗ ಇಲ್ಲಿ ಹೋಟ್ಲುಗಳ ಬೋರ್ಡ್ ಹಾಕಿರ್ತಾರೆ, ಮಧ್ಯಾಹ್ನ ಇದು, ಬೆಳಗ್ಗೆ ಚಪಾತಿ ಪೂರಿ ಇಡ್ಲಿ ವಡೆ ಅಂತ ಹಾಕೊಂಡಿರೋ ಥರ ಆ ದಸರಾದಲ್ಲಿ ಒಂದು ಬೋರ್ಡ್ ಬಂದು ಸಯಾಜಿರವ್ರು ನಿಂತ್ಕೊಳ್ಳೋದು.
ಹ್ಮ್
ಏನಪ್ಪ ಅದು ಅಂತ ನೀವು ಕೇಳ್ಬೋದಲ್ಲ, ದರ್ಬಾರ್ ಡ್ರೆಸ್ಸುಗಳು ಬಾಡಿಗೆಗೆ ದೊರೆಯುತ್ತವೆ. ಆ ದರ್ಗಾ ಅರಮನೆ ಒಳಕ್ಕೆ ಮೇಲೆ ಹೋಗ್ಬೇಕಾದ್ರೆ ದರ್ಬಾರ್ ಡ್ರೆಸ್ ಹಾಕೊಂಡೇ ಹೋಗ್ಬೇಕು ಅಂತ ಮಡುಗುಲಿದೆ. ಏನು ಆ ದರ್ಬಾರ್ ಡ್ರೆಸ್ಸು ಅಂದರೆ ಬಿಳಿ ಪೈಜಾಮ, ಕರಿ ಲಾಂಗ್ ಕೋಟು, ಮೈಸೂರು ಪೇಟ, ಈ ರೇಷ್ಮೆ ಒಲ್ಲಿನ ಹಿಂಗೆ ಹಾಕೊಂಡಿರ್ಬೇಕು, ಅದೇ ದರ್ಬಾರ್ ಡ್ರೆಸ್.
ಹ್ಮ್
ಅದನ್ನು ಆವತ್ತು ದರ್ಬಾರು ನಡೀತಾ ಇದ್ದಾಗ ಕೆಲವ್ರಿಗೆ ಪಾಸ್ಗಳು ಕೊಟ್ಟು ಅಲ್ಲಿ ಎ ಅಂಡ್ ಎರಡು ವಿಂಗ್ ಇತ್ತು, ಬಿ ಅಂತ ಕರೆಸೋರು. ಇದು ದರ್ಬಾರ್ ಡ್ರೆಸ್ಸಿನ ವಿಶೇಷ ಹೇಳಿದೆ. ಈ ದರ್ಬಾರ್ನ ಹೊರಗಡೆ ನೋಡ್ತಾ ಇದ್ರು. ಎಲ್ಲಿ ಅರಮನೆಯ ಹೊರಗಡೆ ಮೈದಾನ ಇದೆಯಲ್ಲ, ಈಗ ಲೈಟಿಂಗ್ ನೋಡೋಕೆ ಹೋಗ್ತಾರಲ್ಲ, ಅಲ್ಲಿ ಏನಪ್ಪ ವಿಶೇಷ ಅಂತ, ಅಲ್ಲಿ ಯಾಕೆ ಕಾಯ್ತಾ ಇದ್ರು, ಯಾವ ಕ್ಷಣ ಹೇಗಿರೋದು ಅಂದಾಗ, ಜಯಚಾಮರಾಜೇಂದ್ರ ಒಡೆಯರ್ ಇಷ್ಟು ಕ ಇಷ್ಟು ನಿಮಿಷಕ್ಕೆ ಬರೋರು ಅರಮನೆ ಪೂಜೆ, ಅವರು ಅವ್ರದ್ದೇ ಆದ ದಸರಾ
ಸರಿ.
ಪೋಷಾಕನ್ನು ಅವ್ರು ಹಾಕ್ಕೊಂಡಿರೋರು ರಾಜರದು ಹಾಕ್ಕೊಂಡು ಅವರು ಸಿಂಹಾಸನಕ್ಕೆ ಮಂಗಳಾರತಿ ಮಾಡಿ ಅಲ್ಲಿ ಮೇಲೆ ಹೋಗಿ ಟಕ್ ಟಕ್ ಅಂತ ಹತ್ತಿ ನಿಂತು ಹಿಂಗೆ ಕೈ ಮುಗಿದ ತಕ್ಷಣ ಲೈಟು ಡಗ್ ಅಂತ ಆನ್ ಆಗೋದು. ಯಾವುದು ಅರಮನೆ ಲೈಟು.
ಅರಮನೆದು.
ಅದೇ ಒಂದು ಇನ್ಸ್ಪಿ ಆ ಕ್ಷಣಕ್ಕೆ ಜನ ಕಾಯ್ತಾ ಇರ್ತಾರೆ ಅಲ್ಲಿ ಮಧ್ಯೆ ಹೋಗಿ ಲೈಟ್ ನೋಡೋದು.
ಹ್ಮ್ ಹ್ಮ್.
ಆಮೇಲೆ ಆ ಮಹಾರಾಜರು ಬಂದು ನಿಂತ್ಕೊಂಡ ತಕ್ಷಣ ಆನ್ ಆಗಬೇಕು ಅಂತ ಇದ್ದದ್ದು ಅದು ಖುಷಿ.
ಅವಾಗ. ಹ್ಮ್ ಹ್ಮ್. ಈಗ ನೀವು ದಸರಾವನ್ನ ಫಸ್ಟ್ ಟೈಮ್ ನೋಡಿದಾಗ ಹೆಂಗ ಅನ್ನಿಸ್ತು? ಅಂದ್ರೆ ಚಿಕ್ಕ ವಯಸ್ಸಲ್ಲಿ ನಿಮ್ಮ ಬಾಲ್ಯದ ದಸರಾಗೂ ಇವಾಗಿನ ದಸರಾಗೂ ಏನ್ ವ್ಯತ್ಯಾಸ?
ಈಗ ದಸರಾ ನಾನೇ ಮಾಡಿದ್ದೀನಲ್ಲ, ನಾನೇ ಹನ್ನೊಂದು ವರ್ಷ ಚಲನಚಿತ್ರೋತ್ಸವ ಕಂಪ್ನಿಲಿ ಇದ್ದವನು.
ಹ್ಮ್.
ಇವಾಗ ಬಂದಿರೋದೇ ಚಲನಚಿತ್ರೋತ್ಸವ ಇನಾಗ್ರೇಷನ್ ಫಂಕ್ಷನ್ಗೆ.
ಇನಾಗ್ರೇಷನ್.
ದಸರಾ ಸರ್ಕಾರ ಎಲ್ಲಕ್ಕೂ ಅವತ್ತಿನ ಇದು ಕಮ್ಮಿಲಿ ವಿಶೇಷವಾಗಿ ಆಗಲಿ ಅಂತ ಎಲ್ಲನೂ ಸೇರಿಸ್ಕೊಂಡು ಮಾಡ್ತಾ ಇದೆ.
ಹ್ಮ್ ಹ್ಮ್.
ನಮ್ಮ ದಸರಾ ಚಲನಚಿತ್ರೋತ್ಸವದ ಆಕರ್ಷಣೆ ಏನು ಅಂದರೆ ಆರ್ಟಿಸ್ಟ್ಗಳು ಬರಬೇಕು. ಯಾರು ಸರಿಯಾಗಿ ಆರ್ಟಿಸ್ಟ್ಗಳು ಕರೆಸ್ತಾ ಇಲ್ಲ ಅಂತ ನನಗೆ ಎರಡು ವರ್ಷದ ಸುದ್ದಿ ಬಂದಿದೆ.
ಹ್ಮ್ ಹ್ಮ್.
ನಾನು ಕಂಪ್ನಿಲಿದ್ದಾಗ not only for Kannada film industry, ನಾನು ಹಿಂದಿ ಫಿಲಮ್ನವ್ರನ್ನೂ ನಾನು ಕರೆಸಿದ್ದೆ, ಬಾಲಿವುಡ್ ಆರ್ಟಿಸ್ಟ್ ಕೂಡ, ರಾಜೇಂದ್ರ ಕುಮಾರ್, ಮಾಧುರಿ ದೀಕ್ಷಿತ್, ಕುಮಾರ್ ಗೌರವ್, ಫುಲ್ ಜನ ಅವತ್ತು ಕಲಾಮಂದಿರದ ಪುಪ್ಪ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಸರಿ. ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಈಗ ಕಲಾಮಂದಿರದಲ್ಲೇ ಇನಾಗ್ರೇಷನ್ ಎಲ್ಲ ಯಾವುದೋ ಅಲ್ಲಿ ಯೂನಿವರ್ಸಿಟಿ ಸಭಾಂಗಣದಲ್ಲಿ ಒಳಗಡೆ ಅಂತ ಮಾಡ್ತಾ ಇದ್ರೆ ಅಷ್ಟು ದೂರ ಜನ ಬರ್ತಾರೆ.
ಹ್ಮ್.
ಸಿನಿಮಾನೇ ಇಲ್ಲಿ ಆಕರ್ಷಣೆ, ಸಿನಿಮಾ ಎಲ್ಲದಕ್ಕಿಂತ ಆಕರ್ಷಣೆ ಮೈನ್ ಆರ್ಟಿಸ್ಟ್ಗಳು.
ಹೌದು. ಹ್ಮ್ ಹ್ಮ್.
ಅದನ್ನು ಮೂವತ್ತು ವರ್ಷದಿಂದ ನಡೆಸಿದ್ದೀವಿ.
ಹ್ಮ್ ಹ್ಮ್.
ಅಂಬರೀಷ್ ಅವ್ರ ಕಾಲದಿಂದಿದ್ದು ಅವಾಗೆಲ್ಲ ಫಸ್ಟು ಚ ಥಿಯೇ ಒಂದೊಂದು ಥಿಯೇಟ್ರ್ ಒಂದೊಂದು ವರ್ಷ ಒಂದು ಥಿಯೇಟ್ರ್, ಒಂದು ಸಲ ಶಾಂತಲಾ ಥಿಯೇಟ್ರು, ಒಂದು ಸಲ ಸಂಗಮ್ ಥಿಯೇಟ್ರು ಅಂತ ಇನಾಗ್ರೇಷನ್ ಮಾಡ್ತಾಯಿದ್ವು. ಇದನ್ನು ಯಾರೋ ಎಂ ಪಿ ಶಂಕರ್ ಅಂತ ನಮ್ಮೊಬ್ಬ ಆರ್ಟಿಸ್ಟ್ ಇದ್ದರು, ಅವರು ಅಧ್ಯಕ್ಷತೆಯಲ್ಲಿ ಬೋರೇಗೌಡ ಅನ್ನೋರು ಅವತ್ತೆಲ್ಲ ದಸರಾ ವಿಶೇಷಾಧಿಕಾರಿಗಳು ಐವತ್ತು ಸಾವಿರ ರೂಪಾಯಿ ಲಾಸ್ ಆಯಿತು ಅಂತ ಇನ್ಮೇಲೆ ಚಲನಚಿತ್ರೋತ್ಸವ ಆಗಲ್ಲ ಅಂತ ಹೇಳಿಕೆ ಕೊಟ್ಟಿದ್ರು.
ಹ್ಮ್ ಹ್ಮ್ ಹ್ಮ್.
ನಾನು ಗಲಾಟೆ ಮಾಡಿ ಎಂ ಪಿ ಶಂಕರ್ನ ಕರ್ಕೊಂಡು ಗಲಾಟೆ ಮಾಡಿದೆ.
ಸರಿ.
ನಾವು ದಸರಾನೇ ನಿಲ್ಲಿಸ್ಬಿಡ್ತೀವಿ, ನಮಗೆ ಚಿತ್ರರಂಗಕ್ಕೆ ಅವಮಾನ ಮಾಡ್ತಾಯಿದ್ರೆ ನೀವು, ಹಂಗಲ್ಲ ನೋಡಿ, ದಸರಾ ನಡೆಯೋದು ಬಿಸ್ನೆಸ್ಗೋಸ್ಕರ, ಐವತ್ತು ರೂಪಾಯಿ ಲಾಸ್ ಅಲ್ಲ.
ಹ್ಮ್.
ಆಮೇಲೆ ಚಿತ್ರೋತ್ಸವದ ನಿಮ್ಗೆ ಲಾಸೇ ಇಲ್ಲ, ಯಾಕೆ ನರದ ಲೆಕ್ಕ ಆಯಿತು ಲಾಸ್ಟ್ ಇಯರ್ ನಾನು ಕಂಪ್ನಿಲಿದ್ದಾಗ ಅವ್ರು ಐವತ್ತು ಸಾವಿರ ಬಿಡುಗಡೆ ಮಾಡೋದು. ನಾವು ವಿಶೇಷವಾದ ಚಿತ್ರಗಳು ತಂದಾಗ ಐದು ರೂಪಾಯಿ ಹತ್ತು ರೂಪಾಯಿ ಚಾರ್ಜ್ ಮಾಡ್ತಾಯಿದ್ವು ಟಿಕೆಟು ಶೋವಾಗ, ಬಾಲ್ಕನಿಗೆ ಹತ್ತು ರೂಪಾಯಿ, ಕೆಳಗಡೆ ಐದು ರೂಪಾಯಿ ಅಂತ.
ಅವಾಗ ಅವಾಗ.
ಅದು ಎಷ್ಟು ಥಿಯೇಟ್ರಲ್ಲೂ ಅಷ್ಟು ಕಲೆಕ್ಟ್ ಆಗ್ತಿತ್ತು. ಅದನ್ನೆಲ್ಲ ನಾವು ಕ್ರೋಢೀಕರಣ ಮಾಡಿ ಮುಕ್ತಾಯ ಸಮಾರಂಭ ಎಲ್ಲ ಮಾಡಿ ಒಂದು ಲಕ್ಷ ರೂಪಾಯಿ ಉಳಿದಿತ್ತು ಒಂದು ಸಲ.
ಹ್ಮ್ ಹ್ಮ್ ಹ್ಮ್.
ನಾವು ಸರ್ಕಾರಕ್ಕೆ ಲೆಕ್ಕ ವಾಪಸ್ ಕೊಟ್ಟಾಗ ಸರ್ಕಾರ ದುಡ್ಡು ತೊಗೊಳ್ಳಿಲ್ಲ ಅದನ್ನು. ನಾವೇನು ಮಾಡಿದ್ವು, ಮೈಸೂರು ಬಾಲಭವನಕ್ಕೆ ದಾನವಾಗಿ ಕೊಟ್ವು. ಏನೋ ಮಕ್ಕಳು ಏನು ಬೇಕಾದ್ರೂ ಮಾಡಿ ಬಾಲಭವನದಲ್ಲಿ.
ಮಾಡ್ಬೋದು.
ಇದು ನಮ್ಮ ಚಲನಚಿತ್ರದ ದಸರಾ ಮಹೋತ್ಸವದ ಒಂದು ಗಲಾಟೆ, ಜನಪ್ರಿಯತೆ ಎಲ್ಲ ಗಲಾಟೆ, ಇದು ದೊಡ್ಡದು ಜೋರಾದ ಗಲಾಟೆ, ಅದು ಇದು ಜನಪ್ರಿಯತೆ, ಇವೆಲ್ಲ ನಾವು ಇತ್ತು.
ಎಕ್ಸ್ಪೀರಿಯನ್ಸ್ ಇವೆಲ್ಲ.
ಈಗೇನೋ ತಿರ್ಗಾ ಮತ್ತೆ ಇವತ್ತೇನಪ್ಪ ಒಂದು ವಿಶೇಷತೆ ಅಂದರೆ, ಎಲ್ಲ ಎಲ್ ಇ ಡಿ ಎಲ್ ಬಂದಿರೋದ್ರಿಂದ ಲೈಟಿಂಗ್ ಚೆನ್ನಾಗಿ ಮಾಡಿದ್ದಾರೆ, ಸ್ವರ್ಗದ ಥರ ಇರುತ್ತೆ. ಅದು ಬಿಟ್ಟರೆ ಬೇರೆ ಏನು ಇರಲ್ಲ ಅಂತ ನನಗನ್ಸುತ್ತೆ. ಏನೋ ಇವು ದಸರಾ ಅಂತ ಒಂದಷ್ಟು ರ್ಯಾಕು ಗೀಕು ಮ್ಯೂಸಿಕ್ ಡೈರೆಕ್ಟ್ರು ಕುಣಿಬೋದು.
ಹ್ಮ್ ಹ್ಮ್.
ದಸರಾ ಎಕ್ಸಿಬಿಷನು ಹೋಗಿಲ್ಲ. ಆವತ್ತಿನ ದಸರಾ ಎಕ್ಸಿಬಿಷನ್ ನೋಡಿಲ್ಲ. ಎಲ್ಲಿತ್ತು ಅಂತ ಗೊತ್ತೇ? ಮೆಡಿಕಲ್ ಕಾಲೇಜು ಅಲ್ಲಿ ಪಕ್ಕದಲ್ಲಿ ಇದ್ದದ್ದು.
ಹ್ಮ್
ಅಲ್ಲಿ ಏನಪ್ಪ ವಿಶೇಷತೆ ಇತ್ತು ಅಂದರೆ, ದಸರಾ ವಿಶೇಷ ಕಾರ್ಯಕ್ರಮ ನಾಟಕಗಳು ಕೊಡೋರು. ನಮ್ಮ ಗುರುಗಳಾದ ನರಸಿಂಹರಾಜು ಸಾಹುಕಾರ ಕಳ್ಳ ಸತಾರಾಮೆ ಕಳ್ಳನ ಪಾತ್ರನ ಭಾಳ ಇದು. ಎರಡು ನಾಟಕ ಪರ್ಮನೆಂಟ್ ಬಂದ್ಬಿಡೋದು. ಏನು ಅವತ್ತು ಹೆವಿ ರಶ್ ರಶ್ ಇಲ್ಲಿ ಹೋಗೋರು. ಅದಿಲ್ಲ ಇವತ್ತು. ಆ ವೈಭವಗಳು ನಡೀತಾ ಇದೆ. ದಸರಾ ಮಾಡಬೇಕು, ಮಾಡ್ತಾ ಇದ್ದೀವಿ. ಈಗ ಇವಾಗ ಬಂದಿದೆ ಟೆಕ್ನಾಲಜಿ, ನೀವು ನಮ್ಮನ್ನ ಇಂಟರ್ವ್ಯೂ ಮಾಡ್ತಾ ಇದ್ದೀರಾ, ಇದೇ ವಿಶೇಷ.
ಇದೇ ವಿಶೇಷತೆ. ಈಗ ಇಷ್ಟೊಂದು ಒಂದ್ ಸ್ವಲ್ಪ ಅಸಮಾಧಾನ ಇದೆ ನಿಮ್ಮ ಮಾತಿನಲ್ಲಿ, ಅವಾಗಿನ ದಸರಕ್ಕೂ ಇವಾಗಿನ ದಸರಕ್ಕೂ ಒಂದಷ್ಟು ಅಸಮಾಧಾನ ಇದೆ ಅಂತ ಕಾಣಿಸ್ತಾ ಇದೆ, ಯಾಕೆ?
ಹಾಂ ಹಾಂ ನನಗೆ ಅಸಮಾಧಾನ ಇಲ್ಲ ಅಲ್ಲಿ.
ಮತ್ತೆ
ಇಲ್ಲಿ ಏನು ಸತ್ವನೇ ಇಲ್ವಲ್ಲ, ಅಸಮಾಧಾನ ಇಲ್ವಂತಲ್ಲಿ ಇರೋ ವಿಷಯ ಹೇಳ್ತೀವಿ.
ಹ್ಮ್ ಹ್ಮ್
ಅವತ್ತು ನಂಗೆ ಜನನು ಬರಲ್ಲ, ಕಡೆ ಒಂದಿನ ಬರ್ತಾರಪ್ಪ, ಜಂಬೂ ಸವಾರಿ ದಿನ ಅಂತ ಐತೆ.
ಹ್ಮ್ ಹ್ಮ್
ಅವತ್ತು ಅದನ್ನು ಹೆಂಗೆ ಎಂಜಾಯ್ ಮಾಡ್ತಿದ್ರು ಜನ, ಅದನ್ನ ಇವತ್ತು ಮಾಡ್ತಾ ಇಲ್ಲ ಅಂತ ನಾನು ಹೇಳ್ತಾರೆ ನಿಮಗೆ.
ಹೌದು ಹೌದು.
ಯಾಕೆಂದರೆ ಎರಡೇದು ರಿಲೇ, ಮನೆಗೆ ಕೂತ್ಕೊಂಡ್ಬಿಡ್ತಾರೆ.
ಹ್ಮ್ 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 ಸರಿ.
ಆವತ್ತು ಅವು ಯಾವೂ ಇರಲಿಲ್ಲ.
ಹ್ಮ್
ರೇಡಿಯೋದಲ್ಲಿ ಎಫ್ ಎಮ್ ಕೂಡ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ಎಫ್ ಎಮ್ ಅಲ್ಲಿ ಅವತ್ತು ಕಾಮೆಂಟ್ ಕೇಳ್ಕೊಂಡು ಹೋಗ್ತಾರೆ ಎಲ್ಲೆಲ್ಲಿ, ಈಗ ದಸರಾ ಕೆ ಆರ್ ಸರ್ಕಲ್ಗೆ ಬಂತು, ಇಲ್ಲಿಂದ ಹೊರಡ್ತು ಹಿಂಗೆ ಅಂತ.
ಹೌದು.
ಅವತ್ತು ಏನೇನೂ ಇರಲಿಲ್ಲ.
ಹ್ಮ್
ಅವತ್ತು ನಿಜವಾಗಿ ನೀವು ಪ್ರತ್ಯಕ್ಷವಾಗಿ ನಿಮ್ಮ ಕಣ್ಣಿಂದಾನೇ ನೋಡಬೇಕಾಗಿತ್ತು.
ಹ್ಮ್ ಹ್ಮ್
ಅಸಮಾಧಾನ ಇಲ್ಲ. ಆವತ್ತಿನ ವೈಭವನ ಇವತ್ತು ಎಷ್ಟೋ ಜನ ನೋಡೋಕ್ಕಲ್ಲ. ಅದನ್ನು ನಾನು ಇವತ್ತು ಇವತ್ತಿನ ಯುವ ಜನತೆಗೆ ನಾನು ತಿಳಿಸ್ತಾ ಇದ್ದೀನಿ ಅಷ್ಟೇ.
ಏನ್ ಹೇಳ್ತೀರಿ ಹಾಗಾದ್ರೆ ಯುವ ಜನತೆಗೆ ನೀವು?
ಯುವ ಜನತೆಗೆ ಏನಿಲ್ಲ, ಹಳೆಯದು ಯಾವ್ದಾದ್ರು ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ಇದ್ದರೆ ನಮ್ಮ ಸಿನಿಮಾಗಳು ಈ ಫಿಲಮ್ ಡಿವಿಷನ್ ಅಲ್ಲಿದ್ದರೆ ಅದೊಂದು ಸ್ವಲ್ಪ ನೋಡಿ, ಹಳೇದು ಏನು ಅಂತ ನಮ್ಮ ಸಂಪ್ರದಾಯಗಳೇನು ಗೊತ್ತಾಗುತ್ತೆ.
ಹ್ಮ್ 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 ಹ್ಮ್
ಇದು ನಾವು ದಸರಾ ಯಾಕೆ ಹಚ್ಚಿರೋದು. ಆಮೇಲೆ ಗೊಂಬೆ,
ಹ್ಮ್
ಇಲ್ಲಿ ದಸರಾ ಗೊಂಬೆ ನಾವು ಒಂದು ಸಿನಿಮಾದಲ್ಲಿ ಸಾಂಗೆ ಮಾಡಿದೀವಿ, ಮೈಸೂರು ದಸರಾ ಗೊಂಬೆ ಗೊಂಬೆ ನೀನೇ ನನ್ನ ರಂಬೆ, ಅದು ಕನ್ಯಾರತ್ನ ಸಿನಿಮಾದು.
ದಸರಾ ಗೊಂಬೆ. ಹ್ಮ್
ಅಂದರೆ ಮೈಸೂರಲ್ಲಿ ಅವತ್ತು ಎಲ್ಲ ನಮ್ಮನ್ನ ಬೊಂಬೆಗಳು ಕೊಡ್ತಾರೆ, ಅದು ಒಂದು ಸಂಭ್ರಮ.
ಹ್ಮ್ ಹ್ಮ್ ಇದು ಅಂತ.
ಇವತ್ತು ಅದು ಕಮ್ಮಿ ಆಗ್ತಾ ಇದೆ. ಏನು ಗೊಂಬೆಗಳು ಹೊಸ ಹೊಸ ಬಂದರೂ ತಗೊಳ್ಳೋರು ಮಣ್ಣಿನ ಬೊಂಬೆಗಳೆಲ್ಲ, ಇವತ್ತರ ಪ್ಲಾಸ್ಟಿಕ್ ಬೊಂಬೆಗಳೆಲ್ಲ ಎಲ್ಲ ಬರೋದು ಅವತ್ತು.
ಹ್ಮ್ ಹ್ಮ್
ದಸರಾದ್ದು ಜೋಡಿಸೋರು, ಅದು ಹತ್ತು ದಿನ ಪೂಜೆ ಮಾಡೋರು. ಅಲ್ಲೇ ಬೊಂಬೆಯಲ್ಲಿ ಸರಸ್ವತಿ ಪೂಜೆ ಒಂಬತ್ತನೇ ದಿನ, ಆಯುಧ ಪೂಜೆ, ಕಾಳರಾತ್ರಿ ಬರುತ್ತೆ ಅವತ್ತೇ ಸರಸ್ವತಿ ಪೂಜೆ, ಇಷ್ಟೆಲ್ಲ ನಡೀತಾ ಇತ್ತು ಮನೆ ಮನೆಯಲ್ಲಿ ಸಂಪ್ರದಾಯವಾಗಿ. ಆಮೇಲೆ ದಸರಾ ನೋಡೋಕ್ಕೆ ಬರ್ತಾರೆ ಅಂತ ಇಲ್ಲಿ ಹೋಟ್ಲುಗಳು ಬರ್ತೀವಿ. ಅವಾಗ ಇಷ್ಟೊಂದು ಲಾಡ್ಜ್ಗಳು ಇರಲಿಲ್ಲ, ಎಲ್ಲ ನೆಂಟರುಗಳು ಮನೆಗೆ ಬರೋರು.
ಹೌದು.
ಅಯ್ಯೋ ಬಂದ್ರ ಅಂತ ಅವರು ಪ್ರೀತಿಯಿಂದ ಎಲ್ಲರಿಗೂ ಮಾಡಿ ಬಡಿಸೋರು ಅವತ್ತು ಮನೆ ಮನೆಯಲ್ಲಿ.
ಹ್ಮ್
ದಸರಾ ಅಂದ ತಕ್ಷಣ ಮೈಸೂರು ಅದಿರೋದು.
ಮೈಸೂರು.
ಇದು ವಿಶ್ವವಿಖ್ಯಾತ ಮೈಸೂರು ದಸರಾ. ಅದಕ್ಕೆ ಮೈಸೂರ್ದು ಎಲ್ಲ ಫೇಮಸ್ಗಳು ಯಾವ ಕೇಳಿ, ಮೈಸೂರು ಪಾಕು, ಮೈಸೂರು ಮಲ್ಲಿಗೆ, ಮೈಸೂರು ಸ್ಯಾಂಡಲ್ ಸೋಪ್, ಮೈಸೂರು ಗಂಧದೆಣ್ಣೆ.
ಹ್ಮ್ ಹ್ಮ್ ಮೈಸೂರು ಮಲ್ಲಿಗೆ ಇಡ್ಲಿ.
ಹೇಳಿದಲ್ಲ, ಮಲ್ಲಿಗೆ ಇಡ್ಲಿ ಇಲ್ಲ, ಮಲ್ಲಿಗೆ ಮೈಸೂರು ಮಲ್ಲಿಗೆನೇ ಫೇಮಸ್ಸು.
ಮಲ್ಲಿಗೆ ಮಲ್ಲಿಗೆ.
ಇಡ್ಲಿ ಮಾಡಿಬಿಡಿ ಆಮೇಲೆ.
<chuckles>
ಹ್ಞೂ ಮೈಸೂರು ಮಲ್ಲಿಗೆ ಹೂವಿನ ಸುವಾಸನೆ ಇವತ್ತು ಸಿಗಲ್ಲ.
ಹೌದು.
ಇದು ಅವತ್ತಿನ ದಸರಾ ವಿಶೇಷಗಳು. ಇವತ್ತು ಹೇಗಿದೆ ಇದು.
ಖಾಲಿ.
ಬನ್ನಿ, ಆದರೂ ಎಲ್ಲರಿಗೂ ವಿಶ್ವವಿಖ್ಯಾತ ಮೈ ದಸರಾಕ್ಕೆ ಪ್ರಪಂಚದ ಮೂಲೆಯಿಂದ ಎಲ್ಲರೂ ಬನ್ನಿ, ಕಣ್ ತುಂಬಿಕೊಳ್ಳಿ, ಸಂತೋಷ ಪಡಿ.
ಮೈಸೂರು.
ಇಷ್ಟು ಹೇಳಿ ಎಲ್ರಿಗೂ ನವರಾತ್ರಿ ಹಾಗೂ ದಸರಾ ಹಬ್ಬದ ಶುಭಾಶಯಗಳನ್ನು ಎಲ್ರಿಗೂ ನಾನು ಸಮರ್ಪಿಸ್ತಾ ಇದ್ದೀನಿ.
Thank you sir. ಯಾಕ ನೋಡಿದ್ರಲ್ಲ, ಅವರ ಒಂದು ಹಿಂದಿನ ಕಾಲದ ದಸರಾಗೂ ಇವಾಗಿನ ದಸರಾಗೂ ಏನೆಲ್ಲ ಚೇಂಜಸ್ ಆಗಿದೆ, ಏನೆಲ್ಲ ಅಪ್ಡೇಟ್ ಆಗಿದೆ ಅನ್ನೋ ಒಂದಷ್ಟು ಮಾಹಿತಿಗಳನ್ನ ಕೂಡ ಹಂಚ್ಕೊಂಡ್ರು. ಕ್ಯಾಮ್ರಾ ಪರ್ಸನ್ ರಚನಾ ಜೊತೆ ರಾಧಿಕಾ, Edens News, Mysuru.